ಒಂದು ಹೊಳೆಯುವ ಹೊಲದಲ್ಲಿ ಹಳದಿ ಬಣ್ಣದ ಸೂರ್ಯಕಾಂತಿ ಹೂಗಳು ಸಾಲಾಗಿ ನಿಂತಿದ್ದವು. ಅವುಗಳಲ್ಲಿ ಒಂದು ಚಿಕ್ಕ ಸೂರ್ಯಕಾಂತಿ ಹೂವು ತನ್ನ ತಲೆಯನ್ನು ಸೂರ್ಯನ ಕಡೆಗೆ ಎತ್ತಿಕೊಂಡು ಸದಾ ಆನಂದದಿಂದ ಬೆಳೆಯುತ್ತಿತ್ತು. ಬೆಳಿಗ್ಗೆ ಸೂರ್ಯ ಉದಯಿಸಿದಾಗಲೇ ಅದು ತನ್ನ ಮುಖವನ್ನು ಅವನತ್ತ ತಿರುಗಿಸುತ್ತಿತ್ತು. ಸೂರ್ಯನು ನಗುಮುಖದಿಂದ ಬೆಳಗಿದಾಗ ಆ ಹೂವು ತನ್ನ ಹಳದಿ ರೆಂಬೆಗಳನ್ನು ಹರಡಿ ಮತ್ತಷ್ಟು ಕಂಗೊಳಿಸುತ್ತಿತ್ತು. ದಿನವಿಡೀ ಅದು ಸೂರ್ಯನನ್ನು ಹಿಂಬಾಲಿಸಿ ತನ್ನ ತಲೆ ತಿರುಗಿಸುತ್ತಿತ್ತು. ರಾತ್ರಿ ಬಂದಾಗ ಆಕಾಶದಲ್ಲಿ ಚಂದ್ರನನ್ನು ನೋಡಿ ಮೌನವಾಗಿ ಕನಸು ಕಾಣುತ್ತಿತ್ತು. ಒಮ್ಮೆ ಗಾಳಿ ಬಂದು ಹೂವಿಗೆ ಹಾಸ್ಯ ಮಾಡಿತು. ನೀನು ದಿನವಿಡೀ ಏಕೆ ಒಂದೇ ಸೂರ್ಯನತ್ತ ನೋಡುವೆ? ಬೇರೆ ಕಡೆ ನೋಡಲಾರೆಯೇ? ಸೂರ್ಯಕಾಂತಿ ಸೌಮ್ಯವಾಗಿ ಉತ್ತರಿಸಿತು, ಸೂರ್ಯನೇ ನನ್ನ ಬೆಳಕು, ನನ್ನ ಶಕ್ತಿ. ಅವನಿಲ್ಲದೆ ನಾನು ಬದುಕಲಾರೆ. ಅವನತ್ತ ನೋಡುವುದೇ ನನಗೆ ಆನಂದ. ಅದನ್ನು ಕೇಳಿದ ಗಾಳಿ ನಗುತ್ತಾ ಹೂವಿನ ರೆಂಬೆಗಳನ್ನು ಸ್ಪರ್ಶಿಸಿ ಸಂತೋಷದಿಂದ ಮುಂದಕ್ಕೆ ಹೋಯಿತು. ಹೀಗೆ ಪ್ರತಿದಿನ ಸೂರ್ಯಕಾಂತಿ ತನ್ನ ಪ್ರೀತಿಯ ಸೂರ್ಯನನ್ನು ಹಿಂಬಾಲಿಸುತ್ತಾ ಹೊಲವನ್ನೇ ಹೊಳೆಯುವಂತಾಗಿಸುತ್ತಿತ್ತು. ಈ ಕಥೆ ನಮಗೆ ಹೇಳುವುದು, ನಾವೇನು ಪ್ರೀತಿಸುತ್ತೇವೋ, ಗೌರವಿಸುತ್ತೇವೋ ಅದರಲ್ಲಿ ನಿಷ್ಠೆಯಿಂದ ಇದ್ದರೆ ನಮ್ಮ ಬದುಕು ಸುಂದರವಾಗುತ್ತದೆ. ಒಂದು ಹಳ್ಳಿ ಹೊಲದಲ್ಲಿ ಸೂರ್ಯಕಾಂತಿ ಹೂಗಳ ಸಮೂಹವಿತ್ತು. ಅಲ್ಲಿ ಚಿಕ್ಕ ಹೂವು ಕಾಂತಿ, ಆಕೆಯ ಸ್ನೇಹಿತ ತಂಗಾಳಿ ಮಾರುತಿ, ಮಳೆಯ ಹನಿ ನೀಲಾ ಮತ್ತು ಚಿಟ್ಟೆ ಚಂದ ಇವರುಗಳ ಜೊತೆ ಒಂದು ಸುಂದರ ಕಥೆ ನಡೆಯಿತು. ಬೆಳಿಗ್ಗೆ ಸೂರ್ಯೋದಯವಾದಾಗ ಕಾಂತಿ ತನ್ನ ತಲೆಯನ್ನು ಎತ್ತಿ ನಗುತ್ತಾಳೆ. ಮಾರುತಿ ಅವಳನ್ನು ಕುಣಿಯುವಂತೆ ತೂಗಿಸುತ್ತಾನೆ. ಏಕೆಂದರೆ ನೀನು ಯಾವಾಗಲೂ ಸೂರ್ಯನತ್ತ ಮಾತ್ರ ನೋಡುತ್ತೀಯಾ ಎಂದು ಮಾರುತಿ ಪ್ರಶ್ನಿಸುತ್ತಾನೆ. ಕಾಂತಿ ನಗುತ್ತಾ ಹೇಳುತ್ತಾಳೆ, ಸೂರ್ಯನೇ ನನ್ನ ಜೀವ, ಅವನ ಬೆಳಕು ಇಲ್ಲದೆ ನಾನು ಬಾಳಲಾರೆ. ಇದನ್ನು ಕೇಳಿದ ನೀಲಾಮಳೆಯ ಹನಿ ಆಕಾಶದಿಂದ ಬಿದ್ದು ಹೇಳಿತು, ನೀನು ಸೂರ್ಯನನ್ನಷ್ಟೇ ನೋಡುವೆಯಾ? ನನ್ನ ತಂಪು ಹನಿಗಳು ನಿನ್ನ ದಾಹ ತೀರಿಸುತ್ತವೆ ಎಂದು ಮರೆತೆಯೇ? ಕಾಂತಿ ಸಂತೋಷದಿಂದ ಉತ್ತರಿಸಿತು, ಇಲ್ಲ ನೀಲ, ನಿನ್ನ ಹನಿಗಳಿಲ್ಲದೆ ನನ್ನ ಎಲೆಗಳು ಒಣಗುತ್ತವೆ. ನೀನು ನನಗೆ ಪ್ರಾಣದ ತಂಪು. ಅಷ್ಟರಲ್ಲಿ ಚಂದಚಿಟ್ಟೆ ಹಾರಿಕೊಂಡು ಬಂದು ಹೇಳಿತು, ನೀನು ಎಷ್ಟೋ ಸುಂದರ, ನಿನ್ನ ರೆಂಬೆಗಳು ನನ್ನ ಕನಸುಗಳ ಮನೆ, ನಾನು ನಿನ್ನ ಸೌಂದರ್ಯದಲ್ಲಿ ನೃತ್ಯ ಮಾಡುತ್ತೇನೆ. ಕಾಂತಿ ನಗುತ್ತಾ ತನ್ನ ಸ್ನೇಹಿತರಿಗೆ ಹೇಳಿತು, ನೀವು ಎಲ್ಲರೂ ನನ್ನ ಬದುಕಿನ ಭಾಗ. ಸೂರ್ಯ ನನಗೆ ಬೆಳಕು, ಮಾರುತಿ ನನಗೆ ನಗು, ನೀಲಾ ನನಗೆ ಜೀವ, ಚಂದ ನನಗೆ ಆನಂದ. ಹೀಗೆ ಸೂರ್ಯಕಾಂತಿ ಹೂವು ತನ್ನ ಸುತ್ತಲಿನ ಎಲ್ಲರೊಂದಿಗೆ ಪ್ರೀತಿ, ಕೃತಜ್ಞತೆ ಮತ್ತು ನಿಷ್ಠೆಯ ಸಂದೇಶ ಹಂಚಿತು. ಪಾಠ: ನಾವೆಲ್ಲರೂ ಪ್ರೀತಿಯಿಂದ ಬದುಕಿದರೆ ಪ್ರಪಂಚವೇ ಸುಂದರವಾಗುತ್ತದೆ.